ಎಲ್ಐಸಿ ಪಾಲಿಸಿಗಳ ಬದಲಾವಣೆ ಖಂಡಿಸಿ ಎಲ್ಐಸಿ ಪ್ರತಿನಿಧಿಗಳು ಲಿಖೈ ಮತ್ತು ವಿಮಾ ನೌಕರರ ಸಂಘದಿಂದ ಪ್ರತಿಭಟನೆ. ಗಂಗಾವತಿ ಭಾರತೀಯ ಜೀವ ವಿಮಾ ನಿಗಮದ ಹಾಲಿ ಇರುವ ಎಲ್ಐಸಿ ಪಾಲಿಸಿಗಳಲ್ಲಿ ಮಹತ್ತರ ಬದಲಾವಣೆ ಮಾಡಿ ಜನಪ್ರಯೋಜನ ಪಾಲಿಸಿಗಳನ್ನು ರದ್ದು ಮಾಡಿರುವ ಕೇಂದ್ರ ಸರ್ಕಾರ ಮತ್ತು ಆರ್ಡಿಎ ಕ್ರಮವನ್ನು ಖಂಡಿಸಿ ಎಲ್ಐಸಿ ಪ್ರತಿನಿಧಿಗಳು ಲಿಖೈ ವಿಮಾ ನೌಕರರ ಸಂಘದ ನೇತೃತ್ವದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಲಾಯಿತು. ಇದರ ಗಂಗಾವತಿ ಶಾಖೆಯ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಐಸಿ ಪ್ರತಿನಿಧಿಗಳ ಸಂಘದ ನಿಕಟಪೂರ್ವ ಅಧ್ಯಕ್ಷ ಕೆ ನಿಂಗಜ್ಜ ಮಾತನಾಡಿ, ಎಲ್ಐಸಿ ದೇಶ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದೆ. ಜನರ ಹಣವನ್ನು ಜನರ ಮೂಲಭೂತ ಸೌಕರ್ಯಕ್ಕಾಗಿ ಖರ್ಚು ಮಾಡಲು ಕಳೆದ 7 ದೇಶಗಳಿಂದ ಮಾಡಲಾಗುತ್ತಿದೆ. ಎಲ್ಐಸಿ ದೇಶದ ಕುಟುಂಬಗಳ ಪ್ರತಿಯೊಬ್ಬ ಸದಸ್ಯನ ಭದ್ರತೆಗಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಣ್ಣ ಪ್ರಮಾಣದ ಹಣ ಉಳಿತಾಯದ ಮೂಲಕ ವ್ಯಕ್ತಿಯ ಜೀವನ ಭದ್ರತೆ ಒದಗಿಸಲಾಗುತ್ತಿದೆ. ಆದರೆ ಕೆಲವು ಕಾರ್ಪೊರೇಟರ್ ಸಂಸ್ಥೆಗಳ ಒತ್ತಡಕ್ಕೆ ಮಣಿದು ಎಲ್ಐಸಿ ಆಡಳಿತ ಮಂಡಳಿ ಜನಪ್ರಿಯ ಯೋಜನೆಗಳನ್ನು ರದ್ದು ಮಾಡಿದೆ. ಸಣ್ಣ ಸಣ್ಣ ಪ್ರಮಾಣದ ಪ್ರೀಮಿಯಂ ಇರುವ ಯೋಜನೆಗಳನ್ನು ರದ್ದು ಮಾಡಿ ದೊಡ್ಡ ಪ್ರಮಾಣದ ಹಣ ಪಾವತಿಸುವ ಕಂತುಗಳನ್ನು ಮಾತ್ರ ಉಳಿಸಿದೆ. ಇದರಿಂದ ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಿಗೆ ತೊಂದರೆಯಾಗುತ್ತದೆ. ಮೊದಲಿನಂತೆ ಸಣ್ಣ ಸಣ್ಣ ಪಾಲಿಸಿಗಳನ್ನು ಮುಂದುವರಿಸಬೇಕು. ಜೊತೆಗೆ ಗ್ರಾಹಕರ ಬೋನಸ್ ಹೆಚ್ಚು ಮಾಡುವಂತೆ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಐಸಿ ಪ್ರತಿನಿಧಿಗಳ ಸಂಘದ ಹಿರಿಯ ಗೌರವಾಧ್ಯಕ್ಷ ಕುಬೇರಪ್ಪ ಏಳುಭಾವಿ, ಹುಸೇನ್ ಭಾಷಾ, ಬಸವರಾಜ್ ಸಜ್ಜನ್, ರಾಘವೇಂದ್ರ ದೇಸಾಯಿ, ಚಂದ್ರಯ್ಯ ಸ್ವಾಮಿ, ದುರ್ಗಾ ಪ್ರಸಾದ್, ವೀರನಗೌಡ, ಶ್ರೀನಿವಾಸ್ ಕುಲಕರ್ಣಿ, ವಿಮನಾಕರ ಸಂಘದ ರಾಮಪ್ಪ ಕುರಿ, ಇಂದುಶ್ರೀ ಪೂಜಾ, ಹರ್ಷ ಪಾಟೀಲ್, ಅನಿರುದ್ಧ್ ವೈಭವ್, ಸಂಗಮೇಶ್, ಉದಯ್, ಹನುಮಂತರಾಯ, ಶ್ರೀಪಾದ್, ಗುರುರಾಜ್ ಕುಲಕರ್ಣಿ, ತಬರೀಶ್, ನರೇಶ್, ಹನುಮಂತಪ್ಪ, ಮಲಿಯಪ್ಪ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ LIC ಲಿಖಾಯಿ ಸಂಘಟನೆ ಹಾಗೂ CITUನ ಎಲ್ಲ ಸಹೋದರ ಸಂಘಟನೆಗಳೊಂದಿಗೆ ನಾವು LIC ಕಚೇರಿ ಎದುರುಗಡೆ ಆಲ್ ಇಂಡಿಯಾ ಲೆವೆಲಲ್ಲಿ ಪೋಸ್ಟರ್ ಪ್ರದರ್ಶನ ಮಾಡುವ ಮುಖಾಂತರ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಇತ್ತೀಚೆಗೆ LICಯ ಪ್ರಾಡಕ್ಟ್ಗಳ ಯೋಜನೆಗಳನ್ನು ಯಾವುದೇ ಒಂದು ಸಲಹೆ ಸೂಚನೆ ಇಲ್ಲದೆ ಆ ವಿಮಾ ನೌಕರರ ಸಂಘದ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಯಾರನ್ನೂ ಪರಿಗಣನೆಗೆ ತೆಗೆದುಕೊಳ್ಳದೇ ಮ್ಯಾನೇಜ್ಮೆಂಟ್ನವರು ಏಕಪಕ್ಷೀಯವಾಗಿ ನಿರ್ಣಯ ತೆಗೆದುಕೊಂಡು ಕೆಲವು ಪಾಲಿಸಿಗಳನ್ನು ಬದಲಾವಣೆ ಮಾಡಿದ್ದಾರೆ, ಅತ್ಯುತ್ತಮ ಪಾಲಿಸಿಗಳನ್ನು ರದ್ದು ಮಾಡಿದ್ದಾರೆ. ಇವುಗಳನ್ನ ಕೂಡಲೇ ತಡಿಬೇಕು. ಜೊತೆಗೆ ದೇಶಾದ್ಯಂತ ಸಂಘಟನೆ ನಾವೇನು ಹೋರಾಟ ಮಾಡ್ತಾ ಇದ್ದೀವೋ, ಯಾವುದೇ ಕಾರಣಕ್ಕೂ ಏನೋ ನಿರ್ಣಯ ಆಗ್ಬೇಕಾದ್ರೆ ಎಲ್ಐಸಿಯಲ್ಲಿ, ಇದು ಸಾರ್ವಜನಿಕ ಸಂಸ್ಥೆ, ಸಾರ್ವಜನಿಕ ಹಣ ದೇಶಕ್ಕಾಗಿ ಪ್ರಯೋಜನ ಆಗಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಅಭಿಪ್ರಾಯವನ್ನು ಕೇಳ್ತಕ್ಕಂಥ ವಿಷಯದಲ್ಲಿ ಮ್ಯಾನೇಜ್ಮೆಂಟ್ನವರು, ಕೇಂದ್ರ ಸರ್ಕಾರ ಕಿವಿಗೊಡಬೇಕು ಅಂತೇಳಿ ನಮ್ಮ ಒತ್ತಾಯ. ಜೊತೆಗೆ ಹಲವು ಪಾಲಿಸಿಗಳನ್ನು, ಯೋಜನೆಗಳನ್ನು ಈಗಾಗಲೇ ರದ್ದು ಮಾಡಿದ್ದಾರೆ. ಈ ಮನಿ ಬ್ಯಾಕ್ ಆಗಿರುವ ಇತರೆ ಕೆಲವು ಅವುಗಳನ್ನ ಪುನಃ ಪ್ರತಿಷ್ಠಾಪನೆ ಮಾಡಬೇಕು, ಚಿಲ್ಡ್ರನ್ಸ್ ಮನಿ ಬ್ಯಾಕ್, ಹೀಗೆ ಅನೇಕ ಯೋಜನೆಗಳು, ಜನೋಪಕಾರಿ ಯೋಜನೆಗಳು. ಈಗ ಕೆಲವು ಕಾರ್ಪೊರೇಟ್ ಸಂಸ್ಥೆಯ ಮಾತನ್ನು ಕೇಳಿಬಿಟ್ಟು ಈಗ ಆಗಿದೆ ಅಂತೇಳಿ ನಮ್ಮ ಸಂಘಟನೆಯ ಆರೋಪವಾಗಿದೆ. ದಯವಿಟ್ಟು ಮ್ಯಾನೇಜ್ಮೆಂಟ್ನವರು ಕೂಡಲೇ ತಮ್ಮ ನಿರ್ಧಾರವನ್ನು ಬದಲಿ ಮಾಡಬೇಕು, ಹಳೆಯ ಪಾಲಿಸಿಗಳನ್ನು ಮುಂದುವರಿಸಬೇಕು. ಜೊತೆಗೆ ಎಲ್ಐಸಿ ಏಜೆಂಟರ ಕಮಿಷನ್ಗೆ ಕೋತ ಹಾಕಿದ್ದಾರೆ, ಅದನ್ನು ಸಹ ಮುಂದುವರಿಸಬೇಕು, ಹೆಚ್ಚಿಗೆ ಬೋನಸನ್ನು ಕೊಡಬೇಕು, ಕಮಿಷನ್ ಕೊಡಬೇಕಂತ ನಾವು ಡಿಮ್ಯಾಂಡನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸತಕ್ಕಂಥ ಸಹೋದರ ಸಂಘಟನೆಗಳಿಗೂ ಎಲ್ಲ ಪದಾಧಿಕಾರಿಗಳು ವಂದನೆ ತಿಳಿಸ್ತಾ, ಆಲ್ ಇಂಡಿಯಾ ಮಟ್ಟದಲ್ಲಿರ್ತಕ್ಕಂಥ ಈ ಒಂದು ಪ್ರತಿಭಟನೆಗೆ ಗಂಗಾವತಿ ಶಾಖೆಯಿಂದಲೂ ಸಹ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಮುಂದುವರೆದಿದೆ. ಕಾರಣ ಇಷ್ಟೇ, ಎಲ್ಐಸಿ ಆಡಳಿತ ಮಂಡಳಿಯು ಏಕಾಏಕಿಯಾಗಿ ಹಳೆಯ ಪಾಲಿಸಿಗಳನ್ನು ರದ್ದು ಮಾಡಿ ಹೊಸ ಪಾಲಿಸಿಗಳನ್ನು ಏನು ಜಾರಿಗೆ ತಂದಿದ್ದಾರೆ ಹಾಗೂ ಏಜೆಂಟರಿಗೆ ಬೇಕಾಗ್ತಕ್ಕಂತಹ ಕಮಿಷನ್ ಮೊದಲು ಏನಿತ್ತು ಅದನ್ನು ಅದಕ್ಕಿಂತ ಕಡಿಮೆ ಮಾಡಿದ್ದಾರೆ. ಹೆಚ್ಚಿಗೆ ಮಾಡುವುದನ್ನು ನಾವು ಕೇಳಿದ್ದೇವೆ, ಆದರೆ ಕಡಿಮೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ನಿರ್ಧಾರಕ್ಕೆ ವಿರೋಧವಾಗಿ ನಾವೇನೆಂದರೆ ಇದು ದೇಶಾದ್ಯಂತ ನಮ್ಮ ಕೇಂದ್ರ ಸಮಿತಿಯ ಕರೆಗೆ ಮೇರೆಗೆ ನಾವು ಒಗ್ಗಟ್ಟು ಬಂದು ಎಲ್ಲರೂ ಸಹಕಾರ ನೀಡಿದ್ದಕ್ಕಾಗಿ ಸಹೋದರ ಸಂಘಟನೆಗಳಾದಂತಹ ನೌಕರರ ವಿಮಾ ಸಂಘ ಹಾಗೂ CITU ಸಂಘ ಹಾಗೂ ಎಲ್ಲ ಸಹೋದರ ಸಂಘಟನೆಗಳು ಪಾಲ್ಗೊಂಡಿದ್ದಕ್ಕೆ ತುಂಬ ನಮ್ಮ ಲಿಕಾಯಿ ಸಂಘಟನೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಲಿಕಾಯಿ.